ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಬಂದ್ಬಿಟ್ಟು Bsf ಅಲ್ಲಿ ನೋಡ್ಬೋದು, ಟೋಟಲ್ ಆಗಿ 1526 ಏನೊಂದು ಭರ್ಜರಿಯಾಗಿರುವಂತಹ ವೇಕೆನ್ಸಿನ ಕರೆದಿದ್ರು. ತುಂಬಾ ಜನ ಈ ಒಂದು ಪೋಸ್ಟ್ ಫಿಸಿಕಲ್ ಯಾವಾಗ ಬರುತ್ತೆ ಬ್ರದರ್, ಫಿಸಿಕಲ್ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ, ಇನ್ನೂ ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಅಪ್ಲಿಕೇಶನ್ ಕೂಡ ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿ 5-6 ತಿಂಗಳು ಆಗ್ತಾ ಬಂತು, ಇನ್ನೂ ಕೂಡ ಫಿಸಿಕಲ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾ ಇಲ್ಲ. ಫಿಸಿಕಲ್ ಆಲ್ರೆಡಿ ನೋಡ್ಬೋದು, ಈ ಒಂದು ನವೆಂಬರ್ ತಿಂಗಳಲ್ಲಿ ಫಿಸಿಕಲ್ ನ ಕಂಡಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆಮೇಲೆ ಡಿಸೆಂಬರ್ ಅಂತ ಅಂದ್ರು, ಇನ್ನೂ ಕೂಡ ಡಿಸೆಂಬರ್ ಆಗ್ತಾ ಬಂತು. ಇನ್ನು ಯಾವುದೇ ರೀತಿಯಾಗಿರುವಂತಹ ಫಿಸಿಕಲ್ ಯಾವ ಯಾವ ಒಂದು ಡೇಟ್ಗೆ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಇನ್ನೂ ಕೂಡ ಕ್ಲಾರಿಟಿನೇ ಸಿಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರ್ಯಾರೆಲ್ಲ ಒಂದು Bsf application ಹಾಕಿದಾರ, ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಈ ವಿಡಿಯೋನ ನೀವು ನೋಡಿದ್ಮೇಲೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಒಂದು Bsf application ಹಾಕಿರ್ತಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ನೋಡ್ತಾರೆ, ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ, ಅಂದ್ರೆ ಡೇಟ್ ಏನಾದ್ರು ಫಿಕ್ಸ್ ಆದ್ರೆ ಮತ್ತೆ ಯಾವ ರೀತಿ ಒಂದು ಫಿಸಿಕಲ್ ಇರುತ್ತೆ ಸಂಪೂರ್ಣ ಡೀಟೇಲ್ಸ್ ನಾನು ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ, ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, ನೋಡ್ಬೋದು Bsf ನೋಡ್ಬೋದು, ಏನೊಂದು 1526 ವೇಕೆನ್ಸಿನ ಕರೆದಿದ್ರು. ಇದು ಕಂಪ್ಲೀಟ್ ಆಗಿ ಬಂದ್ಬಿಟ್ಟು 10+2 ಅಂದ್ರೆ PUC complete ಆಗಿದೆ. ಈ ಒಂದು ಜಾಬ್ಗೆ ಪ್ರತಿಯೊಬ್ರು ಕೂಡ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಸಬ್ ಇನ್ಸ್ಪೆಕ್ಟರ್ ಗೆ ಬಂದ್ಬಿಟ್ಟು 243 ವೇಕೆನ್ಸಿಗಳು ಖಾಲಿ ಇದ್ದು, ಮತ್ತೆ ಇಲ್ಲಿ ನೋಡ್ಬೋದು ಹವಾಲ್ದಾರ್ ಅನ್ನೋ ಒಂದು ಪೋಸ್ಟ್ಗೆ 1283 ವೇಕೆನ್ಸಿಗಳು ಖಾಲಿ ಇದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂದ್ರೆ, ಫಿಸಿಕಲ್ ಬಂದ್ಬಿಟ್ಟು ತುಂಬಾ ಜನಕ್ಕೆ ಒಂದು ಡೌಟ್ ಇದೆ ಬ್ರದರ್, ಈ ಒಂದು Bsf ಅಲ್ಲಿ ನೋಡ್ಬೋದು ಇದೊಂದು ಪ್ಯಾರಾಮಿಲಿಟರಿ ಫೋರ್ಸ್ ಆಗಿರೋದ್ರಿಂದ 5 ಕಿಲೋಮೀಟರ್ ರನ್ನಿಂಗ್, 5 ಕಿಲೋಮೀಟರ್ ರನ್ನಿಂಗ್ ಬಿಡ್ತಾರ, ಏನೋ 1600 ಮೀಟರ್ ಏನೋ ಒಂದು ಅಗ್ನಿವೀರ್ ತರ 1600 ಮೀಟರ್ ಒಂದು ರ್ಯಾಲಿ ಇರುತ್ತೆ ಅಂತ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ನೋಡ್ಬೋದು, ಯಾರ್ಯಾರಿಗೆಲ್ಲ ಈ ಒಂದು ಡೌಟ್ ಇದೆ, ಈ ಒಂದು ಫಿಸಿಕಲ್ ಬಂದ್ಬಿಟ್ಟು ಏನೊಂದು Bsf ಅಲ್ಲಿ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ ನಿಮ್ಗೆ 165 ಸೆಂಟಿಮೀಟರ್ ನಿಮ್ಗೆ ಹೈಟ್ ಇರುತ್ತೆ. ಅಂದ್ರೆ ಬಾಯ್ಸ್ ಗೆ ಬಂದ್ಬಿಟ್ಟು 165 ಸೆಂಟಿಮೀಟರ್ ಹೈಟ್ ಇರುತ್ತೆ. ಇನ್ನು ಚೆಸ್ಟ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ 77 ನಾರ್ಮಲ್ ಚೆಸ್ಟ್ ಇರುತ್ತೆ. ಅದನ್ನ ಎಕ್ಸ್ಪಾಂಡ್ ಮಾಡಿದ್ರೆ 82 ಆಗ್ಬೇಕು ಸ್ನೇಹಿತರೆ. ಅಂದ್ರೆ 5 ಮೀಟರ್ ನಿಮ್ದು 5 ಸೆಂಟಿಮೀಟರ್ ನಿಮ್ದು ಚೆಸ್ಟ್ ಎಕ್ಸ್ಪಾಂಡ್ ಆಗ್ಬೇಕು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ರನ್ನಿಂಗ್ ವಿಷಯಕ್ಕೆ ಬಂದ್ರೆ 1600 ಮೀಟರ್ ಅಂದ್ರೆ 1600 ಮೀಟರ್ ನಿಮ್ಗೆ ರನ್ನಿಂಗ್ ಇರುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಟೈಮಿಂಗ್ ಬಂದ್ಬಿಟ್ಟು ನೋಡ್ಬೋದು, ಇಲ್ಲಿ ನಿಮ್ಗೆ 6 ನಿಮಿಷ ಟೈಮಿಂಗ್ ನ ಕೊಡ್ತಾರೆ ಸ್ನೇಹಿತರೆ. 6 ನಿಮಿಷದಲ್ಲಿ ಈ ಒಂದು 1600 ಮೀಟರ್ ನೀವು ರನ್ನಿಂಗ್ ನ ಈಸಿಯಾಗಿ ಕೂಡ ಕ್ಲಿಯರ್ ಕೂಡ ಮಾಡಬಹುದು. ಒಂದು ತಿಂಗಳು ಅಥವಾ 2 ತಿಂಗಳು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಈಸಿಯಾಗಿ ಕ್ಲಿಯರ್ ಕೂಡ ಮಾಡ್ಕೋಬಹುದು ಸ್ನೇಹಿತರೆ. ಓಕೆ, ನೋಡಿ ಲೇಡೀಸ್ ಗೆ ಬಂದ್ಬಿಟ್ಟು ಯಾವ ರೀತಿ ಒಂದು ಫಿಸಿಕಲ್ ಇರುತ್ತೆ ಅಂತ ನೋಡೋದಾದ್ರೆ, ಲೇಡೀಸ್ ಗೆ ಬಂದ್ಬಿಟ್ಟು ನೋಡ್ಬೋದು 155 ಸೆಂಟಿಮೀಟರ್ ಹೈಟ್ ಇರುತ್ತೆ. ಅವರಿಗೆ ರನ್ನಿಂಗ್ ಯಾವ ರೀತಿ ನಡೆಸ್ತಾರೆ ಅಂತ ನೋಡೋದಾದ್ರೆ 800 ಮೀಟರ್ ರನ್ನಿಂಗ್ ಇರುತ್ತೆ. 4 ನಿಮಿಷ 45 ಸೆಕೆಂಡ್ ಟೈಮಿಂಗ್ ಇರುತ್ತೆ. ಈಸಿಯಾಗಿ ಲೇಡೀಸ್ ಕೂಡ ಕ್ಲಿಯರ್ ಕೂಡ ಮಾಡ್ಕೋಬಹುದು. ಒಂದ್ ತಿಂಗಳು ಆರಾಮಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಕ್ಲಿಯರ್ ಕೂಡ ಮಾಡ್ಕೋಬಹುದು. ಓಕೆ, ಫಿಸಿಕಲ್ ಬಗ್ಗೆ ಎಲ್ಲ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಓಕೆ, ಫಿಸಿಕಲ್ ಯಾವ ತಿಂಗಳಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ ಇವಾಗ ಆಲ್ರೆಡಿ ಡಿಸೆಂಬರ್ ಆಲ್ರೆಡಿ ಎಂಡ್ ಆಗಕ್ಕೆ ಬಂತು. ಇನ್ನೊಂದು 10-15 ದಿನ ಆದ್ರೆ ಡಿಸೆಂಬರ್ ಕೂಡ ಕಂಪ್ಲೀಟ್ ಆಗುತ್ತೆ. ಓಕೆ, ಫಿಸಿಕಲ್ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟು ಜನವರಿ ನೋಡ್ಬೋದು, ಜನವರಿ ಸೆಕೆಂಡ್ ವೀಕ್ ಅಲ್ಲಿ ಸ್ನೇಹಿತರೆ. ಓಕೆ, ಸೆಕೆಂಡ್ ಅಥವಾ ಥರ್ಡ್ ವೀಕ್ ಅಲ್ಲಿ ನಿಮ್ಮ ಒಂದು ಏನೊಂದು BSF list ಏನಿದೆ, ಫಿಸಿಕಲ್ ಲಿಸ್ಟ್ ಆಲ್ಮೋಸ್ಟ್ ಸೆಕೆಂಡ್ ಅಥವಾ ಥರ್ಡ್ ಒಂದು ವೀಕ್ ಅಲ್ಲಿ ಅನೌನ್ಸ್ಮೆಂಟ್ ಆಗೇ ಆಗುತ್ತೆ ಸ್ನೇಹಿತರೆ, 100% ಆಗುತ್ತೆ. ಆಲ್ಮೋಸ್ಟ್ ಇವಾಗ ಡಿಸೆಂಬರ್ ಅಲ್ಲಿ ಆಗ್ಬೇಕಾಗಿತ್ತು. ಸೊ ಕೆಲವೊಂದು ಸೆಂಟರ್ ಅಲ್ಲಿ, ಫಿಸಿಕಲ್ ಸೆಂಟರ್ ಅಲ್ಲಿ ಖಾಲಿ ಇಲ್ಲ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಏನೊಂದು CISF ಏನ್ ವೇಕೆನ್ಸಿ ಇದು, ಅದ್ರದ್ದು ಕೂಡ ಫಿಸಿಕಲ್ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾ ಇದೆ ಸ್ನೇಹಿತರೆ. ಆಲ್ಮೋಸ್ಟ್ ನೋಡ್ಬೋದು ಜನವರಿ ಸೆಕೆಂಡ್ ಅಥವಾ ಥರ್ಡ್ ವೀಕ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಏನೋ ಫಿಸಿಕಲ್ ಏನೋ ಕ್ಲಿಯರ್ ಮಾಡ್ಕೋತೀರಾ. ತುಂಬಾ ಜನ ಬಂದ್ಬಿಟ್ಟು ಫಿಸಿಕಲ್ ಏನೋ ಆರಾಮಾಗಿ ಒಂದು ರ್ಯಾಲಿ ಕೂಡ ರನ್ನಿಂಗ್ ನ ಕ್ಲಿಯರ್ ಮಾಡ್ಕೋತೀರಾ. ತುಂಬಾ ಜನ ಫೇಲ್ ಆಗೋದು ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಓಕೆ, ಆದಷ್ಟು ಯಾರ್ಯಾರ್ದೆಲ್ಲ ಒಂದು ಫಿಸಿಕಲ್ 100% ನಾನು ಈ ಸರಿ BSF rally ಹೊಡೆದೇ ಹೊಡಿತೀನಿ ನಾನು ಯಾರೆಲ್ಲ ಕಾನ್ಫಿಡೆಂಟ್ ಅಲ್ಲಿ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಎಕ್ಸಾಮ್ ಕೂಡ ಪ್ರಿಪರೇಷನ್ ಮಾಡಿ. ಪ್ರತಿದಿನ ಒಂದು 2ರಿಂದ 3 ಗಂಟೆ ಎಕ್ಸಾಮ್ ಪ್ರಿಪರೇಷನ್ ಮಾಡಿ ಈಸಿಯಾಗಿ ಒಂದು BSF ಕೂಡ ಎಕ್ಸಾಮ್ ಕೂಡ ಕ್ಲಿಯರ್ ಮಾಡ್ಕೋತೀರಾ ಸ್ನೇಹಿತರೆ. ಓಕೆ, ಎಕ್ಸಾಮ್ ಯಾವ ರೀತಿ ಇರುತ್ತೆ ಪ್ಯಾಟರ್ನ್ ಅಂತ ನೋಡೋದಾದ್ರೆ, ಓಕೆ ನೋಡ್ಬೋದು ಎಕ್ಸಾಮ್ ಬಂದ್ಬಿಟ್ಟು ನೋಡ್ಬೋದು ನಿಮ್ಗೆ ಒಂದು 100 ಮಾರ್ಕ್ಸ್ಗೆ ಅಂದ್ರೆ ಒಂದು 100 ಮಾರ್ಕ್ಸ್ಗೆ ನಿಮ್ಗೆ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾರೆ. ಟೈಮಿಂಗ್ ಬಂದ್ಬಿಟ್ಟು 1 ಗಂಟೆ 40 ನಿಮಿಷ ನಿಮ್ಗೆ ಟೈಮಿಂಗ್ ನ ಕೊಡ್ತಾರೆ. ಅಷ್ಟರಲ್ಲಿ ನೀವು ಎಕ್ಸಾಮ್ ಕೂಡ ಕಂಪ್ಲೀಟ್ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ಓದಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಆದಷ್ಟು ಬೇಗ ಓದಕ್ಕೆ ಸ್ಟಾರ್ಟ್ ಮಾಡಿ. ಎಕ್ಸಾಮ್ ಕೂಡ ಫಿಸಿಕಲ್ ಆಗಿದೆ 1 ಅಥವಾ 2 ತಿಂಗಳಲ್ಲಿ ನಿಮ್ಮ ಒಂದು CET ಅಂದ್ರೆ CBT ಮುಖಾಂತರ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಏನೋ ಒಂದು ಅಟೆಂಡ್ ಮಾಡ್ತಾರೆ. ಅದು ಕೂಡ ಆದಷ್ಟು ಬೇಗ ಇದು ಒಂದು ಜನವರಿ ತಿಂಗಳಲ್ಲಿ ನಿಮ್ದೊಂದು ಫಿಸಿಕಲ್ ಅನೌನ್ಸ್ಮೆಂಟ್ ಆಗಿ ಕಂಪ್ಲೀಟ್ ಆದ್ರೆ ಫೆಬ್ರವರಿ ಸೆಕೆಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ನಿಮ್ದು ಒಂದು ಫಿಸಿಕಲ್ ಕೂಡ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಮಾರ್ಚ್ ಏಪ್ರಿಲ್ ಅಲ್ಲಿ ನಿಮ್ದು ಒಂದು ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾರೆ. ಆದಷ್ಟು ಪ್ರಿಪರೇಷನ್ ಮಾಡಿ ಸ್ನೇಹಿತರೆ. ಓಕೆ, ಎಕ್ಸಾಮ್ ಆಗಿದ ತಕ್ಷಣ ನೋಡಬಹುದು ನೆಕ್ಸ್ಟ್ ಬಂದ್ಬಿಟ್ಟು ಟೈಪಿಂಗ್ ಟೆಸ್ಟ್ ಇರುತ್ತೆ ಸ್ನೇಹಿತರೆ. ತುಂಬಾ ಜನ ಟೈಪಿಂಗ್ ಅಲ್ಲಿ ಕೂಡ ಫೇಲ್ ಆಗ್ತಾರೆ. ಆದಷ್ಟು ನಮ್ಮ ಒಂದು ಕರ್ನಾಟಕ ಸೈಡ್ ನೋಡ್ತಾ ಬಂದ್ರೆ ತುಂಬಾನೇ ಜನ ಫೇಲ್ ಆಗ್ತಾರೆ. ಈ ಒಂದು ವೇಕೆನ್ಸಿ ಆಲ್ ಇಂಡಿಯಾ ವೇಕೆನ್ಸಿ ಆಗಿರೋದ್ರಿಂದ ತುಂಬಾನೇ ಹೈ ಕಾಂಪಿಟೇಷನ್ ಇರುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಬ್ರು ಕೂಡ ಟೈಪಿಂಗ್ ಟೆಸ್ಟ್ ನ ಅಂದ್ರೆ ಆಲ್ಮೋಸ್ಟ್ ಒಂದು ಇವಾಗಂತೂ ರೀಸೆಂಟ್ ಆಗಿ ನೋಡ್ಬೋದು, ಇವಾಗ OTG ಎಲ್ಲ ಬಂದಿದೆ. ನಿಮ್ಮ ಒಂದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಂಡು ಒಂದು ಸಿಂಪಲ್ ಆಗಿ ಒಂದು 300-400 ಒಂದು ಕೀಬೋರ್ಡ್ ಅಂದ್ರೆ 300 ರೂಪಾಯಿ ಅಥವಾ 400 ರೂಪಾಯಿಗೆ ಒಂದು ಮಾರ್ಕೆಟ್ ಅಲ್ಲಿ ಕೀಬೋರ್ಡ್ ಕೂಡ ಸಿಗುತ್ತೆ. ಅದನ್ನ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಕೂಡ ನೀವು ಮೊಬೈಲ್ ಅಲ್ಲಿ ಒಂದು ಟೈಪಿಂಗ್ ಟೆಸ್ಟ್ ನ ಅಂದ್ರೆ ಈಸಿಯಾಗಿ ಪ್ರಾಕ್ಟೀಸ್ ಕೂಡ ಮಾಡಬಹುದು ಸ್ನೇಹಿತರೆ. ಓಕೆ, ಟೈಪಿಂಗ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ ಒಂದು ನಿಮಿಷದಲ್ಲಿ ನಿಮ್ಗೆ 60 ವರ್ಡ್ ನ ನೀವು ಟೈಪಿಂಗ್ ನ ಮಾಡಬೇಕು ಸ್ನೇಹಿತರೆ. ಓಕೆ, ಇಂಗ್ಲಿಷ್ ಆದ್ರೆ 60 ವರ್ಡ್ ನ ನೀವು ಟೈಪಿಂಗ್ ಮಾಡ್ಬೇಕು. ಮತ್ತೆ ನೀವು ಹಿಂದಿ ಏನಾದ್ರು ಟೈಪಿಂಗ್ ನ ಮಾಡ್ತೀರಪ್ಪ ಅಂತ ನೋಡಿದ್ರೆ 45 ವರ್ಡ್ ಗಳನ್ನ ನೀವು ಟೈಪಿಂಗ್ ನ ಮಾಡ್ಬೇಕು ಸ್ನೇಹಿತರೆ. ಈ ಒಂದು ಟೈಪಿಂಗ್ ಸ್ಕಿಲ್ ಟೆಸ್ಟ್ ನ ಪಾಸ್ ನ ಕ್ವಾಲಿಫೈ ನ ಆಗ್ಬೇಕಪ್ಪ ಅಂತ ನೋಡಿದ್ರೆ. ಓಕೆ, ಆಲ್ಮೋಸ್ಟ್ ಈ ಒಂದು ಎಲ್ಲ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಯಾರೆಲ್ಲ ವೇಟ್ ಮಾಡ್ತಾ ಇದ್ರೆ ಸೊ ನೋಡ್ಬೋದು ಜನವರಿ ಸೆಕೆಂಡ್ ಅಥವಾ ಥರ್ಡ್ ವೀಕ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯನ್ನು ಲೈಕ್ ನ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಯಾರ್ಯಾರೆಲ್ಲ ಒಂದು BSF application ಹಾಕಿರ್ತಾರ ಪ್ರತಿಯೊಬ್ಬರು ಕೂಡ ಅವರಿಗೆ ಶೇರ್ ಮಾಡಿ. ಮತ್ತೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಬಂದ್ಬಿಟ್ಟು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ, ಮತ್ತೆ ಟೆಲಿಗ್ರಾಮ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ. ಇನ್ನು ಯಾರೆಲ್ಲ ಒಂದು ವಾಟ್ಸ್ಆಪ್ಗೆ ಮತ್ತೆ ಟೆಲಿಗ್ರಾಮ್ಗೆ ಜಾಯಿನ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ ಸ್ನೇಹಿತರೆ. ಓಕೆ, ಮತ್ತೆ ನೆಕ್ಸ್ಟ್ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್ ಸ್ನೇಹಿತರೆ.